ರೂಪದಲ್ಲಿ ತಾವು ಕೇಳ್ತೀರಿ.
ಹೌದು.
ಯಾಕತ್ತ ಕೇಳ್ರಿ, ಇದು ಮನುಷ್ಯ ಜನ್ಮಕ್ಕೆ ಸಾಧ್ಯ ಅದ, ಮತ್ತೊಂದು ಜನ್ಮಕ್ಕೆ ಸಾಧ್ಯ ಇದು ಇಲ್ಲ.
ಹಾ ಹಾ ಹೌದು.
ಒಮ್ಮ ಸಿಂಹ ಕತ್ತಿಗೆ ಕೇಳ್ತತ್ತ, ಸಿಂಹ ಕಾಡಿನ ರಾಜ್ಯ,
ಸಿಂಹ ಕಾಡಿನ ರಾಜ,
ಸಿಂಹ ಕಾಡಿನ ರಾಜ, ಕತ್ತಿಗೆ
ನಾವು ನಾಡಿಗೆ ರಾಜ.
ನಾಡಿನ ರಾಜ
ಹಾ, ಮಾನವ ಮನುಷ್ಯರೊಳಗ ಒಬ್ಬೊಬ್ರು ಇರ್ತಾರ ನಾಡಿಗೆ ರಾಜರು.
ಏನು ಮಾಸ್ತರ, ನಾಡಿನ ರಾಜರು ಬ್ಯಾರೆ, ಕಾಡಿನ ರಾಜ ಸಿಂಹ.
ಯಾಕ್ರಿ ಕಾಡಿನ ರಾಜರು ಬ್ಯಾರೆ? ಹಾ ಹಾ ಹಾ
ಅದು ಕತ್ತಿಗೆ ಕೇಳ್ತತ್ತ, ಕತ್ತಿಗೆ, ಏ ಕತ್ತಿ, ಈ ಆಕಾಶದ ಬಣ್ಣ ಹೆಂಗದತ್ತ ಕೇಳ್ತಾರ ಸಿಂಹ.
ಕತ್ತಿಗೆ ಯಾನತ್ತ? ಹಾ, ಆಕಾಶದ ಬಣ್ಣ ಹೆಂಗದ?
ಹೆಂಗದ?
ಹಾ,
ಆದ ಎರಡ್ ಮೂರ್ ತರ ಆದ
ಎರಡ್ ಮೂರ್ ತರ, ಒಂದೇ ತರ ಹೇಳಿಲ್ಲ ಅದು.
ಹೇಳಿಲ್ಲ ಅದು, ಇದ್ರ ಬಗ್ಗೆ ಎರಡ್ ಮೂರ್ ತರ ಕತ್ತಿ.
ಹಾ ಹೌದೌದು. ಇನ್ನ ಇನ್ನ ಈಗ ಸತ್ಯಪ್ಪ ಮಾಸ್ತರ್ ಹೇಳ್ದಲ್ಲ, ಸೀತಾ ಲಂಕಾ ಪಟ್ಟಣಕ್ಕೆ ಹೋಗೇ ಇಲ್ಲ ಅಂದ.
ಹ್ಮ್
ಅಂದ ಅಶೋಕ್ ವನದಾಗ ಕಡ್ಡಿ ತೊಗೊಂಡು ಕೊಂಡು ಕೂತಾಳಂದ.
ಇಲ್ಲ, ಅವ್ರ ಬಾಯಿ ಹೆಂಗ್ ಬೇಕಂದ್ರ ಹೊಳಸಾಳ್ ಕೊಡಕ್ ಬರ್ತದ.
ಹಾ ಹಾ ಹಾ
ಹ್ಮ್ ಆ ಎರಡ್ ಮೂರ್ ತರ ಇರ್ಬೇಕು ಒತ್ತು ಕತ್ತಿ.
ಹೌದು.
ಆಯಿಂದ ಕತ್ತಿ ಕೇಳ್ತು, ನೀ ಯಾರೇ ಹೇಳ ನೋಡು.
ಹಾ,
ಮತ್ತ
ಯಾವ ಬಣ್ಣದ?
ಆಯಿಂದ ಅದು ನೀಲಿ ವರ್ಣದ ಶಿವ ಹೇಳ್ತು,
ಸಿಂಹ ಏನೋ ಆಕಾಶ ಇದು ನೀಲವರ್ಣದ.
ನೀಲಿ ವರ್ಣದ
ಹೌದು, ಕರೆಕ್ಟ್ ಹೇಳದು ಸಿಂಹ.
ಕರೆಕ್ಟ್ ಶಿವ ಹೇಳ್ಯದ.
ಹೌದು.
ಕತ್ತಿ ಆತತ್ತ ಎರಡ್ ಮೂರ್ ತರ ಅದ.
ಹಾ, ನಿಂದ್ಯಾ ಕರೆ?
ಇಬ್ಬರು ಜಗಳ ನಡೀತು.
ಯಾರ್ದು? ಸಿಂಹಿಂದು ಮತ್ ಕತ್ತಿದು.
ಈ ಅಡ್ಡು ಕೊಡಿ ರಾಜನ ಕಡೆ ನ್ಯಾಯ ಹೋದ್ರು.
ನಾಡಿನ ರಾಜ ಬತ್ ನೋಡ್ ನಮ್ ಕಡೆ.
ಇವನ್ ಕಡೆ ಹೋಗ್ತದ ನಮ್ ನ್ಯಾಯ, ಇವನ್ ಕಡೆ ಹೋಗ್ತಾವ ಇವಾಗ.
ಹಾ ಹೌದು ಹೌದು.
ಆ ರಾಜನ ಕಡೆ ಹೋದು ಕತ್ತಿ
ಮತ್ತು ಸಿಂಹ
ಹೋಗಿ ಅಂದು, ನೋಡ್ರಿ ಯಾಕೆ ಬಂದ್ರಿ ಅಂತ ಕೇಳಿದ ರಾಜ.
ಹಾ ಹಾ
ಏನಿಲ್ರಿ, ನಾ ಮುಗುಲ್ ಬಣ್ಣ ಹೆಂಗದತ್ತ ಕೇಳಿದ, ಆಕಾಶದ ಬಣ್ಣ.
ಕತ್ತಿಗೆ ಕೇಳಿದ್ನ
ಅದು ಎರಡ್ ಮೂರ್ ತರ ಹೇಳ್ತದ ಕತ್ತಿ.
ಕತ್ತಿ.
ಅದು ಅರೆ ನನಗ್ ಕೇಳ್ಯದ, ನಾ ನೀಲಿ ವರ್ಣದ ನಾ ಹೇಳಿ
ಹೌದು, ಯಾರ್ದು ಖರೆ ಯಾರ್ದು ತಪ್ಪ?
ಅಂದ್ರ ಅವ ರಾಜ ಅಂದತ್ತ, ಈ ಸಿಂಹಕ್ಕ ಒಯ್ದು ಬಂದಿ ಖಾನಾಗ ಹಾಕ್ರಿ ಅಂದ.
ಸಿಂಹಿಗೆ ಬಂದಿ ಖಾನ್ಯಾಗ ಬಹುತೇಕ ಕತ್ತಿ ಕಡ್ದ ರಾಜ ಲಂಚ ತಗೊಂಡ್ರ ನಾನು.
ಶಿವ ಏ ಕೇಳು, ಅವ ನಿನ್ನಂಗೆ ಕೇಳ್ದ, ನಂದು ಕರೆಕ್ಟ್ ಇರ್ಲಕ್ಕಾಗಿ
ಮತ್ತೆ ಇದಕ್ಕಿದ್ದಾಗ ಹಾ ನನಗೆ ಯಾಕೆ ಬಂದಿ ಖಾನಿ ಹೇಳ್ತೀರಿ?
ನನ್ಗ್ಯಾಕ್ ಬಂದಿ ಖಾನಾಗ ಹಾಕತ್ತೀರಿ, ನಾ ಕರೆಕ್ಟ್ ಹೇಳಿನು.
ಸಿಂಹ ಹತ್ತದ
ಶಿವ ಅಂತತ್ತ, ರಾಜ ಅಂದತ್ತ, ಅದು ಮೊದಲೇ ಕತ್ತಿ ಮಗನ,
ಯಾವುದು ಅದು ಕತ್ತಿ ಮೊದಲೇ.
ಮೊದಲೇ ಕತ್ತಿ, ಆದ್ರೂ ಕೂಡ ವಾದ ಹಾಕ್ಲಕ್ ನಿನಗ ತಿಳಿಲೇನ ಕತ್ತಿ ಸುಳಿ ಮಗನ ನಿನಗ ಬಂದನದಂದತ್ತವ.
ಹಾ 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 ಅದು ಕತ್ತಿ ಮನಸ್ಸಿಗೆ ಬಂದಂಗೆ ಮಾಡುದು ಅದು.
ಯಾಕ್ರಿ ಮೊದಲೇ ಕತ್ತಿ?
ಹೌದು ಹೌದು ಹೌದು
ಯಾಕ್ರಿ ಮೊದಲೇ ಕತ್ತಿ, ಆದ್ರೂ ಕೂಡ ವಾದ ಹಾಕ್ಲಕ್ ನೀನ್ ತಿಳಿಲ್ಲ, ನಿನಗೆ ಹಾಕ್ಬೇಕಾತ್ ಒಳಗ.
ಹೌದು ಹೌದು.
ಹೆಸರು ಕತ್ತಿ ಅದ
ಹಾ, ನೋಡಿ ಯಾರು ಕೂಡ ವಾದ ಹಾಕ್ಬೇಕು ಅನ್ನೋದು ನೋಡಿ ಹಾಕ್ಬೇಕಿಲ್ಲ.
ತಿಳ್ಕೋರಿ.
ಇಲ್ಲಿ ಜ್ಞಾನಿ ಹೇಳ್ತಾನ, ಅಜ್ಞಾನಿ ಕೂಡ ಜಗಳ ಮಾಡಿ, ಕೆಟ್ಟ ಕುಲಗೇಡಿ ಮಂದಿ ಕೂಡ ಜಗಳ ಮಾಡಿ ಅವ್ರು ಕೂಡ ನೀವು ಸೋತು ಆದ್ರೂ ನಿಮಗೆ ಲಾಭ ಅದ, ಜಯ ದೇವ್ರಿಗೆ.
ಏನಂತ? ಏನು? ಹಾ,
ಕೆಟ್ಟ ಹುಚ್ಚು ಬಂದಿರ್ತದೆ, ಏನು ತಿಳಿಲಾರ್ದು, ಅವ್ರು ಕೂಡ ಸೋತು ಹಾದಂದ್ರು ನಿನಗೆ ಜಯನೇ ಅದ,
ಅನಸ್ಕೊಂಡು ಬೇಯಿಸ್ಕೊಂಡು ಬೇಕಾದೆ ಹೋಗ್ನಿ.
ಹೋಗ್ ನೀ ನಿನಗೆ ಜಯ ಅದ.
ಹಾ,
ಶಾಣ್ಯಾರು ಒಳಗೆ ನೀ ಸೋತೆ ಅಂದ್ರು ನಿನಗೆ ಜಯ ಅದ. ಇದು ತಿಳ್ಕೊರಿ. ಮತ್ತೆ ಶಾಣ್ಯಾರು ಕೂಡ ಜಗಳಾಡಿ ನೀ ಸೋತೆ ಅಂದ್ರು ನಿನಗ ನಿನಗೆ ಜಯ ಅದ.
ಹಾ ಹಾ ಹಾ. ನಿನಗೆ ಜಯ. ಯಾಕಂದ್ರೆ ಹೊಸದ ಏನ್ರ ಸಿಗ್
ಹುಚ್ಚರ ಒಳಗೆ ಸೋತು ಹಾದೆ ಅಂದ್ರು ನಿಮಗೆ ಜಯ ಅದ.
ಹೌದ್
ಈ ಮಾತಿನ ಅರ್ಥ ಮೊದಲು ತಿಳ್ಕೊರಿ.
ಹೌದ್ ಹೌದ್ ಹೌದ್.
ಒಬ್ಬಾಕಿ ಮೇಣ ಮಾರಕ್ಕಿದ್ದಳು.
ಮೇಣ ಮಾರಕ್ಕಿ.
ಮೇಣ ಮಾರ್ಕೋತ್ ಮಾರ್ಕೋತ್ ಹೊಳಿ ಹಚ್ಚಿ ಕಡೆ ಹೋದಳು.
ಹಾ ಹಾ ಹಾ
ಹೊಳಿ ಹಚ್ಚಿ ಕಡೆ ಹೋಗಟ್ಟಿಗೆ ಹೊಳಿ ತುಂಬಿ ಬಂತು.
ಹಾ, ಮಳೆ ಆಗಿರ್ಬೇಕು ಮ್ಯಾಲ ಕಡೆ ಎಲ್ಲೆಲ್ಲಿ.
ಆ ಮಳಿ ಆಗಾಗ ತುಂಬಿ ಬರ್ಬೇಕಲ್ಲ, ಮತ್ತೆ
ಇಲ್ಲ ಒಂದೊಂದ್ ಜಾಗನಾಗ ಮಳೆ ಆಗಲ್ಲ, ಹೊಳಿ ಬರ್ತಿರ್ತಾವ, ನಿಮಗ್ ತಲೆನೇ ಬಿಟ್ಟದ.
ಹೊಳಿ ತುಂಬಿ ಬತ್ತು.
ಹಾ,
ಅಚ್ಚಿ ಕಡೆ ಮೇಣ ಮಾರ್ಕೋತ್ ಹೋಗ್ಯಾಳ, ಹೊಳಿ ಅಚ್ಚಿ ಕಡೆ ಸಿಕ್ಕಳು.
ಹೌದು.
ಇನ್ ಹ್ಯಾಂಗ ಮಾಡ್ಲಿ, ನಮ್ಮ ಊರಿಗೆ ಹೋಗ್ಬೇಕಾದ್ರ ಹೊತ್ತು ಮುಣುಗುತ್ತ ಹೇಳಿ ಅಕ್ಕಿ ಏನ್ ವಿಚಾರ ಮಾಡಿದಳು.
ಹಾ,
ಹೊಳಿ ಹೆಚ್ಚಿ ಕಾಡಿ ಹೂ ಮಾರಕ್ಕಿ ನನ್ನ ಗೆಳತಿದ್ದೊಂದು ಮನಿಯ,
ಆ ಇಬ್ರು ದಿನನಿತ್ಯ ಸುತ್ತುವರಿ ಯಾವ ಊರಿಗೂ ಆದ್ರೂ ಜೋಡಿಲೇನೆ ಮಾರ್ಲಕ್ ಹೋತೇವು.
ಅಕ್ಕಿ ಹೂ ಮಾರ್ತಾಳ, ನಾ ಮೀನ್ ಮಾರ್ತೀನು, ನನ್ನ ಗೆಳತಾಳ ಅಕ್ಕಿನ ಮನ್ಯಾಗ ಹೋಗಿ ನಾ ವಸ್ತಿ ಮಾಡ್ಬೇಕು, ಹೊಳಿ ತುಂಬಿ ಬಂದತ್ತೇಳಿ ತನ್ನ ಮೇಣ ಮಾರಿ ಹೂಗಾರಕ್ಕಿ ಮನಿಗೆ ಮಕ್ಕೊಳಕ್ ಹೋದಳಕ್ಕಿ.
ಅತಿ ಆತ್ಮೀಯತೆ ಗೆಳತಿದಾಳ. ಹೌದು ಹೌದು ಹೌದು. ಇಂದು ಇನ್ನೊಂದ್ ರಾತ್ರಿ ಇಲ್ಲಿ ಮುಕ್ಕಾಂ ಮಾಡಿದ್ರ ಮುಂಜಾನೆ ಹೊಳಿ ಇಳುತ್ತದ, ಮನಿಗ್ ಹೋದ್ರಾಯ್ತು.
ಹೂಗಾರಕ್ಕಿ ಮನಿ ಹೇಳಿ ಹೋದಳು. ಅಕ್ಕಿ ಖಂಡಾಪಟ್ಟಿ ವ್ಯಾಪಾರ ಮಾಡಿ ಹೂ ತುಂಬಿ ತಂದ ಮನೆಯಾಗ ಡಿಗ್ಗಿ ಹಾಕಿಳು. ವ್ಯಾಪಾರಕ್ಕೆ ಹೋಗ್ಬೇಕಲ್ಲ, ಹಾ ಮತ್ತೆಲ್ಲ ಹೂ ತುಂಬ್ಯಾಳಕ್ಕಿ ವ್ಯಾಪಾರದಕ್ಕಿ ಎಲ್ಲಾ ತರದ ಹೂ ತಂದ ಮನ್ಯಾಗ ತಣ್ಣಗಟ್ಲಿ ಹೂ ತಂದು ಒಟ್ಟಾಳ.
ಆಕಿ ಹೂ ಮಾರಕಿನೇನ್ರಿ? ಹಾ, ಹರ್ತರದ ಹೂವ ಟಣ್ಣಗಟ್ಲೆ
ಈಕಿ ಒಳಗ ಮಕ್ಕೊಂಡ್ಳು, ಒಕ್ಕ ಒಳಗ್ ಹೋದಳು.
ಪಾದಳ ಒಳಗ
ಈ ಹೂವಿಂದ ದುರ್ಗಂಧ, ಹೂವಿನ ವಾಸ ಎದ್ದಿತ್ತು, ಮಕರಂದ ಎದ್ದಿತ್ತು.
ಮಕರ ಅಂದ್ರಿ ಅದು.
ಈಕಿ ಮಕ್ಕೊಂಡ್ಲತ್ ಮೀನ್ ಮಾರಕಿ ನಿದ್ದಿನೇ ಹತ್ತಲ್ದಕ್ಕಿ.
ಹಾ ಹಾ ಹಾ,
ಈಗ ಯಾನ ಕೆತ್ತ ಯಾನ್ ಹೊಲಸ ನಾರ್ತದ ಯವ್ವ, ಯಾನ್ ಇಟ್ಟಾಳ ಯಾರಿ ಎಂತದ ನಾರ್ತದ ಈಕಿನ ಮನ್ಯಾಗ ಅನ್ನಕ್ಕೆತ್ತಕಿ.
ಇವ್ ಎಂತ ಹೂವ ತಿನ್ನ. ಹಾ,
ಈಕಿ ಮೀನು ಮಾರಕಿ ನಿದ್ದಿನೇ ಹತ್ತಲ್ದು.
ಹೌದು ಹೌದು.
ಆಕಿ ಹೂ ಮಾರಕಿ ಅಂದತ್ತ, ಯಾಕ ಕುಂಡ್ರುದು ಹೇಳುದು ಕುಂಡ್ರುದು ಹೇಳುದು ಮಾಡ್ಲತ್ತಿದೆ ತಂಗಿ, ಐ ನಿನ್ ಮನ್ಯಾಗ ಯಾನ್ ಹೊಲಸದ ಯವ್ವ.
ವಾಸೆ ತೋಳುದು ಆಗೋಲ್ದು,
ಆಯ್ತು ಈಕಿ ಏನ್ ಮಾಡ್ದಕ್ಕಿ ಮೇಣ್ ಮಾರಕ್ಕೆ ಅಂದ್ರತ್ತ, ಇದು ಹಿಂಗಾದ್ರ ನನ್ ನಿದ್ದೆ.
ನಿದ್ದೆ ಹತ್ತಂಗಿಲ್ಲ.
ಆ ಬುಟ್ಟ್ಯಾಗ ಮೇಣ್ ಮಾರುದೊಂದು ತಟ್ಟಿತ್ತತ್ತ.
ಹಸಿ ಚೀಲ ತಟ್ಟ
ತಟ್ಟು ತಂದು ಮಾರಿ ಮ್ಯಾಗ ಹೊಚ್ಕೊಂಡು ಮಕ್ಕೊಂಡ್ಲತ್ತ ಹಿಂಗ ನಿದ್ದೆ ಹತ್ತತ್ರಿ ಆಕಿ.
ಗುರ್ರ್ ಗುರ್ರ್.
ಗುರ್ರು ನೋಡ್ರಿ ನೋಡ್ರಿ ಎಷ್ಟ್ ಅವಾಜ್ ಮಾಡ್ತಾನ.
ಇಲ್ಲ, ಹಂಗ ಹಂಗ ಗುರ್ಕಿ ಹೊಡಿತಾರ್ರಿ
ಇದು ಯಾನತ್ ತಿಳ್ಕೊತೀರಿ ನೀವು?
ಅವ್ರವ್ರು.
ನೋಡ್ರಿ, ಯಾರ್ಯಾರ ಹೆಸರು ಹಂಗದಂಗ ಹೂವಿನ ವಾಸ ತೊಳವ್ರಿಗೆ ಮೇಣಿನ ಮಾತು ಹೇಳ್ರಿ ಹಂಗ ತಿಳ್ಕೊ ಯಾಕ್ರಿ ತಮ್ಮ?
ಹೌದೌದು ಹೌದೌದೌದು.
ಜಗತ್ತದೊಳಗ ಅಧ್ಯಾತ್ಮನಂತದು ಬಹಳ ದೊಡ್ಡದ.
ಅದ ಅದ ಅದ.
ಆ ಬಸವಣ್ಣನವರು ಎಂತವರು?
ಹಾ ಹಾ
ಬಸವಣ್ಣನವರು ಹುಟ್ಟಿ ತಾಯಿ ಗರ್ಭದೊಳಗಿನ ಹೊರಗೆ ಬರೋಟಿಗೆ ಪಾವಡ ಮಾಡ್ಯಾರ.
ಹಾ
ಒಬ್ಬ ಆ ಬ್ರಾಹ್ಮಣರು ಸುಮ್ಮ ಉದಾಹರಣೆ ಹೇಳ್ತೇನೆ, ಬ್ರಾಹ್ಮಣರದು ಲಗ್ನ ನಡೆದಿತ್ತು.
ಲಗ್ನ
ಅದಾಗ ಅವ್ರು ಕಮ್ಮಿ ಜಾತಿ ಅವರು ಹರಿಜನ ಮಂದಿ ಆ ಲಗ್ನಕ್ಕೆ ಬಂದರು.
ಹಾ ಹಾ ಹಾ
ಲಗ್ನಕ್ಕೆ ಬಂದು ಆ ಹುಡುಗರು ಒಳಗ ಹತ್ತಿಪ್ಪತ್ತ ವರ್ಷದ ಹುಡುಗರು ಬಂದು ಆ ತಾಬಂಡಿ ಕೈ ಹಾಕಿ ಊಟ ಮಾಡಿಬಿಟ್ರು.
ಹಾ ಹಾ ಹಾ
ಅವರು ಬ್ರಾಹ್ಮಣರು ಎಲ್ಲರೂ ಕೂಡಿ ಜಗಳ ತೆಗೆದ್ರು.
ಸಿಟ್ಟು ಬಂತವ್ರಿಗೆ.
ನಮ್ಮ ಸಮಾಜ ಕೆಟ್ಟ ತಂದ್ರ ಅವ್ರು.
ಏ ಕೆಟ್ಟದ್ ಇಲ್ಲಿ ಯಾರು ಉಳಿತು?
ಎಲ್ಲಾ ನೋಡಿತ್ತು ಅವ್ರು ಬಂದ್ ಕೇಸ ನಮ್ಮಲ್ಲಿ
ಇಂಥ ಕಮ್ಮ ಜಾತಿ ಅವ್ರು ಬಂದು ಇಲ್ಲಿ ಎಲ್ಲ ಹಿಂಗ್ ಮುಟ್ಟ ತಟ್ಟಿ ಮಾಡಿದ್ರಂದ್ರೆ ಎದಕ್ ಉಳಿತದ?
ಎದಕ್ ಉಳಿತು, ನಮ್ಮ ಜಾತಿನೇ ಹಾಳಾಯ್ತು ಅಂತ ಹೇಳಿ ಅವ್ರು ನ್ಯಾಯಿಗೆ ಹೋದ್ರು.
ಹೌದು ಹೌದು.
ಅವ್ ನಾಲ್ಕು ಐದು ಹುಡುಗರಿಗೆ ತಗೊಂಡು ನ್ಯಾಯಿಗೆ ಹೋದ್ರು. ಯಾರು ಮಾಡ್ತಿದ್ರು ನ್ಯಾಯ ಪ್ರಧಾನಿ ಕೆಲಸ ಅಂದ್ರೆ ಬಸವಣ್ಣನವ್ರ ತಂದಿ.
ಹಾ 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 ಹಾ.
ಬಸವಣ್ಣಪ್ಪ ಹಿನ ಹುಟ್ಟಿಲ್ಲ, ತಾಯಿ ಗರ್ಭದಾಗಿದ್ದ, ಅದು ನ್ಯಾಯ ಮಾಡ್ತಿದ್ದ, ಮಂತ್ರಿ ಕೆಲಸ ಮಾಡ್ತಿದ್ದ ಬಸವಣ್ಣಪ್ಪ ಅವರ ತಂದೆಯವರು. ಅವ್ರ ಕಡೆ ಅವ್ರ ಕಡೆ ಹೋದ್ರು ಇವ್ರು ಬ್ರಾಹ್ಮಣ ಮಧುವರ್ಷನ್ ಕಡೆ ಹೋದ್ರು.
ಮಧು ವರ್ಷ ಮಧು ವರ್ಷ.
ಇವರಿಗೆ ಐದು ಮಂದಿಗೆ ಶಿಕ್ಷೆ ಮಾಡ್ರಿ, ಫಾಶಿ ಶಿಕ್ಷೆ.
ಹಾ ಹಾ ಹಾ.
ಇವ್ರು ನಮ್ಮ ಕುಲ ಕೆಡಿಸ್ಯಾರ, ಇವ್ರು ತಾಬಂಡಿ ಕೈಯಾಗ ಹಿಡಿದು ಉಂಡಾರ ಅಂತ ಹೇಳಿ ಇವ್ರಿಗೆ ಬಡಿಬಾಡ್ರಿ, ಇವ್ರಿಗೆ ಫಾಶಿ ಶಿಕ್ಷೆ ಆಗ್ಬೇಕಂತ ಹೇಳಿ ಬರೀರಿ ಅಂತ ಹೇಳಿ ಕೊಟ್ರು ಕೈಯಾಗ.
ಹೌದು ಹೌದು ಹೌದು. ಬಿಡಬೇಡ್ರಿ ಅವ್ರಿಗೆ ಶೈಲ. ಹಾ ಹಾ
ಐದು ಹುಡುಗರಿಗೆ ಕುಂಡ್ರಸದ. ಆ ಬಸವಣ್ಣನವ್ರ ತಂದಿ ಪೆನ್ ತಗೊಂಡು ಇನ್ನು ಬರಿಬೇಕನ್ನೋದಾಗ ಬಸವಣ್ಣಪ್ಪರ ಹುಟ್ಟಿ ಬಂದ್ರು. ಬಾಣ್ತಾನ ಆಯ್ತು ತಾಯಿ ಮನಿ ಒಳಗ ಬಾಣ್ತಾನ ಆಯ್ತು.
ಹಾ ಹಾ ಹಾ. ಮನೆಯೊಳಗ
ಆ ಕಡೆದು ಓಡ್ಕೋತ ಹೇಳ ಹೇಳಕ್ ಬಂದ್ರು.
ಯಾನತ್ತ
ಆ ಅಪ್ಪ ಅವ್ರ ನಿಮಗ ಮಗ ಹುಡ್ತೀರಿ, ನಿಮಗ ಗಂಡ ಕೂಸ್ತು ಹುಡ್ತೀರಿ.
ಗಂಡು ಕೂಸು ಹುಟ್ಟತ್ರಿ ನಮ್ಗೆ
ಎಟ್ಟು ಅನಾಟಿಗೆ ಪೆನ್ ತಳಗೆ ಬಿತ್ತತ್ರಿ, ಪೆನ್ ತಳಗೆ ಬಿತ್ತು.
ಕೈ ಅಂದು. ಯಾಕ?
ಯಾಕಂದ್ರ ಇಂಥ ಮಕ್ಕಳಿಗೆ ಫಾಸಿ ಶಿಕ್ಷೆ ಕೊಟ್ರ ಇಂದ ನನ್ನ ಮಗನಿಗೆ ಇದು ಒಮ್ಮ ಬರುವುದೇ ಅಲ್ಲ.
ಹಾ ಹಾ. ಹೌದು ಹೌದು ಹೌದು. ಶುಭ ಸುದ್ದಿದ ಮಗ ಹುಟ್ಟುದು.
ಮಗ ಹುಟ್ಟುದು ಸುಭಾಸು ದೇವ, ಇವನು ನನ್ನ ಮಕ್ಕಳೇ.
ಹಾ ಹಾ.
ಇಂಥ ಮಕ್ಕಳು ಬರೇ ಉಂಡುದಕ್ಕೆ ಫಾಸಿ ಕೊಟ್ರ ನನ್ನ ಮಗನಿಗೂ ಒಬ್ಬ ಕೂಡ ಅವನು ಮುಂದೆ ಇರ್ಬೇಕನ್ನೋದು ಆ ಮಗ ಹುಟ್ಟ್ಯಾನಂದ ಗಜಿಲಿ ಜ್ಞಾನ ಬತ್ತತ್ರಿ.
ನೋಡ್ರಿ
ಅವಾಗ ಪೆನ್ ತಳಗ್ ಹೋಗದಾನ. ಅವಾಗ ಅವ್ರು ಹರ್ಜನ್ ಪಕ್ಕಿ ಓಣಿ ಅವ್ರು ಏನ್ ಮಾಡಿದಿರ್ತ, ಯಾರು ಬಸವಣ್ಣ ಅವರು ತಂದಿ ಮನೆಗೆ ದಂಡವತ್ ಹಾಕೋತ ಬಂದಾರ.
ನೋಡ್ರಿ ನೋಡ್ರಿ, ಇದು ಏಕ ಭಾವ.
ಇದು ಇದು ಯಾಕೆ ಹೇಳುದದ, ಬರೇ ಹುಟ್ಟದ ಗಜ್ಜಲೆ ಇಂಥ ಇಂಥ ಪವಾಡ ಅವ್ರ ಅಪ್ಪನ ಉದರದಲ್ಲಿ ಬಂದದತ್ತಿದು.
ಇಂಥ ಪವಾಡ, ಇಂಥ ಪವಾಡಗಳು ಅವ್ರು ಹೇಳ್ಬೇಕಿಲ್ರಿ, ಅವ್ರು ಹೇಳಲ್ಲ.
ಹಾ, ಅವ್ರು ಹೇಳಲ್ಲ, ಅವರು ಅವರು ಅವ್ರ ಇದ್ರ ಪಾರ್ಟಿ ಅದು
ನಾವು ಒಂದ್ ಪವಾಡ ಮಾಡಿದೇವಲ್ರಿ ಬಾರದ್ರ.
ಹೆಂಗ?
ಮೊನ್ನೆ ಹೋಟೆಲ್ದಾಗ ಹೋಗಿದ್ದೇವು ಗೌಡ್ರು, ನಾವು ನಾವು ಪವಾಡ ಮಾಡ್ಬೇಕಂದೇವ್ ಕರೆ ಆಲಿಲ್ಲ ಆಲಿಲ್ಲ.
ಹಾ, ನಿಮ್ಮ ಪವಾಡ, ಹಾ ನಿಮ್ಮ ಪವಾಡ ಎಂತಾವ ಗೊತ್ತ ಹೋಟೆಲ್ದಾಗ?
ಹಾ.
ನೀ ಹೇಳಾನ ಗೊತ್ತಾಯ್ತು ನನಗೆ. ಎರಡು ತುಡುಗರು ಕೂಡಿವತ್ರಿ, ಎರಡು ತುಡುಗರು ಕೂಡಿ ಊಟಕ್ಕೆ ಹೋಗಿವತ್ತು ಹೋಟೆಲ್ದಾಗ.
ಹೋಟೆಲ್ದಾಗೆ. ಹಾ ಹಾ
ಹೋಟೆಲ್ದಾಗ ಹೋಗಿ ಅವ ಆ ಕಡೆ ಕೂತಾನ, ಇವ ಈ ಕಡೆ ಕೂತಾನ. ತುಡುಗರು ತುಡುಗರು ಗೊತ್ತಿರ್ತದ ಇವನೇ ತುಡುಗರು ಅಂತ ತುಡುಗರು.
ಹಾ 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 ರೀ.
ಅವ ಏನ್ ಮಾಡ್ಯಾನ, ಆ ಕಡೆ ಈ ಕಡೆ ಕಣ್ಣು ಕಣ್ಣಾಗ ಮಣ್ಣು ಹಾಕಿ ಒಂದು ಚಮಚ ತುಡುಗ್ ಮಾಡ್ಯಾನ.
ಹಾ ಹಾ ಹಾ.
ಯಾವ ಹೋಟೆಲ
ಒಂದು ಚಮಚ ತುಡುಗು ಮಾಡ್ಯಾನ.
ತುಡುಗು ಮಾಡಿ ತನ್ನ ಕಿಶದ ಹಾಕೊಂಡ ಈಚೆ ಕಡೆ ಕೂತಿದ್ ನೋಡಿ ಇದರ ತುಡುಗ ಅವ ಕಣ್ಣು ಹೋಗ್ಯದ ಒಂದ್ ಕಡೆ.
ಹಾ ಹಾ ಹಾ
ಏ ಇವ ಹೊಡೆದ ಮಗ ಒಂದು ಲಾಟ್ ಅಂದಾನ, ಚಮಚ ಒಂದ್ ತುಡುಗ್ ಮಾಡ್ದ.
ಹಾ.
<laughs> ಇವನಿಗೆ ಬಿಡಬಾರ್ದು ಹೋದ್ರಾಗ.
ನಿಮ್ ತಲೆಲೇ ಬಿಟ್ಟದ ತಿನ್ನ ಬರ್ತಾ ಬರ್ತಾ.
ಯಾಕ
ಯಾಲ್ರಿ ಮರದ್ರಿ, ಯಾನ್ ಕತೆ ಹೇಳ್, ಎರಡ್ ರೂಪಾಯಿ ಕೊಟ್ರಿ ಅಂತ ಎಟ್ ಬೇಕಾದಟ್ ಚಮಚ ಬರ್ತಾವ, ಚಮಚ ತುಡುಗ್ ಮಾಡೋ ಸುದ್ದಿ ಹೇಳ್ತೀರಿ ಇಲ್ಲಿ. ಎರಡ್ ರೂಪಾಯಿ ಎರಡ್ ರೂಪಾಯಿಗೆ ಒಂದ್ ಚಮಚ.
ಏ ಯಾರ್ ಚಮಚ ತಿಳ್ಕೊಂಡಿದಿ?
ಯಾನ್ ಈಗ ರೂಪಾಯಿಗೆ ಒಂದ್ ಬಂದವ್ ರೂಪಾಯಿ ಡಜನ್ ಕೊಡ್ತಾರ ಪ್ಲಾಸ್ಟಿಕ್.
ಯಾವ ಹೋಟೆಲ್ ತಿಳ್ಕೊಂಡಿದಿ?
ಫೈವ್ ಸ್ಟಾರ್ ಹೋಟೆಲ್ ಅದ ಏನದ?
ಏ ನಾ ಹೇಳುದು ಫೈವ್ ಸ್ಟಾರ್ ಹೋಟೆಲ್ ದಂದೆ.
ನಾವು ತಟ್ಟೆಲ್ ಹೋಟೆಲ್
ನೀ ತಿಳ್ಕೊಂಡಿ ತಟ್ಟಿನ ಮ್ಯಾಗ ತಳ ಕೂತ್ ಚಾ ಕುಡಿ ಹೋಟೆಲ್ದು.
ಮತ್ತ ಅವೆಲ್ಲ ಕೂಡ ಪ್ಲಾಸ್ಟಿಕ್ ಇರ್ತಾವ ಅಂತ ತುಡುಗ್ ಮಾಡಿ.
ನೀವು ನಿಮ್ಮ ನಿಮ್ಮ ಮನಸ್ಸು ಹೆಂಗದ ಈಗ ಮೇಣಿನ ಹಾಕಿದ್ದಂಗೆ ಇವ್ರು ಇವ್ರು ಫೈವ್ ಸ್ಟಾರ್ ಹೋಟೆಲ್ ಅಲ್ರಿ ಇವ್ರು ಯಾಕ್ರಿ?
ಇಲ್ಲ, ನಾ ಇವೇ ತಟ್ಟೆಲ್ ಹೋಟೆಲ್ ನಾ ತಿಳ್ಕೊಂಡ.
ಅವಾಗ ಅವ five star hotel five star ಹೋಟೆಲ್ದಾಗ ಎಲ್ಲ ಬಂಗಾರದ ಇರ್ತದ ಅಲ್ಲಿ.
five star ಹೋಟೆಲ್ದಾಗ ಎಲ್ಲ ಚಮಚ. ಏ, ಅದಕ್ಕೆ ಎತ್ತಲ್ರಿ ಗೌಡ್ರು, ನಾವ್ ಅವು ನೋಡೇ ಇಲ್ಲ ಅಂತ ಹೋಟೆಲ್ಗಳು.
ಚಮಚ ಬಂಗಾರದು, ತಾಟ್ ಬಂಗಾರ ಇರ್ತಾವ. ಒಂದೊಂದು ಊಟಿಗೆ ನಿನಗೆ ಇಪ್ಪತ್ತು ಸಾವಿರ ಊಟ ಈಗ ಕುಡ್ಬೇಕಾಗ್ತದ ಅಲ್ಲಿ.
ಆ ಫೈವ್ ಸ್ಟಾರ್ ಹೋಟೆಲ್ ಮುಂದರೆ ಹೈದಿರ್ಬೇಕಲ್ಲ ನಮಗಂದ್ರ ಗೊತ್ತ.
ಆ ಅದೇ ನಿನಗೆ ಹೇಳುದ ಇಲ್ಲಿ.
ಹಾ ಹಾ
ಅವ ಕಿಶೆದ ಹಾಕೊಂಡನ್ರಿ. ಅಚ್ಚಿ ಕಡೆ ಟೇಬಲ್ ನಾವ್ ನೋಡ್ಯಾನ. ಅವ ಪಟ್ನೆ ಗಲ್ಲದವನ್ ಕಡೆ ಬಂದ.
ಹಾ
ಓ ಗಲ್ಲದ ಮಾಲಕ್ರ, ನಾ ಜಾದೂಗಾರ ಇದ್ದೀನ್ರಿ, ನಿಮ್ಮ ನಿಮ್ಮ ಹೋಟೆಲ್ದಾಗ ಒಂದ್ ಜಾದೂ ಕೆಲಸ ಮಾಡ್ತೀನಿ ನಾನು.
ಹಾ
ಏನ್ ಮಾಡ್ತೇವ ಜಾದೂ ಅಂದ. ನೋಡ್ರಿ ಒಳಗಿನ ಮಂದಿ ಹೊರಗ್ ಬಿಡ್ಬೇಡ್ರಿ ನೀವು, ಒಳ್ಳೆ ಹೊಟ್ಟೆ ಬಿಡ್ಬೇಡ್ರಿ, ನಾ ಒಂದ್ ಜಾದೂ ಮಾಡ್ತೀನಿ.
ಹೊಟ್ಟೆ ಎಲ್ಲರಿಗೂ ಹಿಡ್ದಿಡ್ರಿ. ಹೌದು.
ಏನ್ ಮಾಡ್ತೀನಿ ನೋಡು ಮಾಡಪ್ಪ. ಏ ಎಲ್ಲ ಇಲ್ಲೇ ನಿಂದಿರು ಚಾ ಕುಡ್ದವ್ರೆಲ್ಲ ಅಂದವ.
ಹಾ
ತರ್ನ ನನ್ನ ತರ್ನ ನನ್ನ ತರ್ನ ನನ್ನ ಅಂದ.
ಹೆಂಗ ಹೆಂಗ
ತರ್ನ ನನ್ನ ತರ್ನ ನನ್ನ ತರ್ನ ನೋಡ್ರಿ ಎಲ್ಲ.
ತರ್ನನ.
ಹಾ ಈಗ ನಾ ಈ ಚಮಚ ಏನಾದ್ರು ನೋಡ್ರಿ ನಿಮ್ಮದು ಬಂಗಾರದು, ನನ್ನ ಕಿಶೆದಾಗ ಹಾಕೋತೀನ್ರಿ.
ಹಾ ಹಾ ಹಾ
ಈ ಚಮಚ ಮತ್ತೊಬ್ರ ಕಿಶೆದಾಗ ಹೋಗಂಗ ಮಾಡ್ತೀನಿ ನೋಡ್ರಿ ಅಂದಿವ.
ಮತ್ತ ತರ್ನ ನನ್ನ.
ಮತ್ತ ತರ್ನ ನನ್ನ ನನ್ನ ಅಂತ ಇದ್ದೇನೋ ಮತ್ತೊಬ್ರ ಕಿಶೆದಾಗ ಹೋಗಂಗ ಮಾಡ್ತಿ ಮಾಡಲ್ಲ ನೋಡ್ರಿ.
ಹೌದು ಹೌದು ಹೌದು. ಹಾ ಹೌದು.
ತರ್ನ ನನ್ನ ತರ್ನ ನನ್ನ ತನ್ನ ಕಿಶೆದಾಗ ಹಾಕೊಂಡ, ಅವನ ಕಿಶೆದಾಗ ಹೋಯ್ತ್ ನೋಡ್ರಿ, ಚೆಕ್ ಮಾಡ್ರಿ ಅಂದ.
ಹ್ಮ್ ತೆಗೆದು ನೋಡ್ರಿ ನೀವು ಬೇಕಾದಾಗ.
ಅವ ಮೊದ್ಲೇ ಹಾಕೊಂಡಿದ್ ನೋಡ್ಯಾನ.
ಹೌದು.
ಏ ಬಾರತಮ್ಮ ಅಂದ್ರು ಚಮಚ ತೆಗಿಯಂದ್ರು ತೆಗೆದು ಕೊಡ್ತದ.
ನಾನು ಶರಣರಿ ಇವ ತರ್ನ ತರ್ನಾನ.
ಹಾ ಮತ್ತ ನಾ ಕೇಳ್ತೀನಿ ನಿಮಗ, ಇವ ಬಂಗಾರ ಚಮಚ ಕಿಶೆದ ಹಾಕೊಂಡ ಅವನ್ ತೆಗೆದು ಕೊಟ್ಟ, ಅವ ತುಡುಗ್ ಕರಿ ಹತ್ತಿರಿ, ನೀವು ಹಾಕೊಂಡ ಅವ್ ತುಡುಗತ್ತೀರಿ.
ಹೌದು. ಇವ ತರ್ನನ ತರ್ನನ ಅದೇ ಹೇಳತ್ತಿದ್ನ, ತರ್ನನ ತರ್ನನ ಅಂತ ಅವ.
ತುಡುಗ ಯಾವತ್ತೀರಿ ನೀವು? ಇವ ಬಂಗಾರ ಚಮಚ ಕಿಶೆದಾಗ ಹಾಕೊಂಡ್ ಗಲ್ಲದ ಮಾಲಕ ಕೇಳದತ್ತ, ಓ ಇಂತ ಆಟ ಮಾಡಿ ತೋರಿಸಿದ್ರಿ ನನಗೆ ಏನ್ರ ಕುಡ್ರಿ ಹೊಟ್ಟಿಗೆ ಅಂದತ್ತ, ದಿನ ಯಾವ್ದು ಹೊತ್ತು ನಾಷ್ಟ ಮಾಡಿ ಹೋಗ್ಲಿ ಅಂದತ್ತವ.
ಹ್ಮ್ ಹೌದು, ಫ್ರೀದಾಗ ಫೈವ್ ಸ್ಟಾರ್ ಹೋಟೆಲ್ದಾಗ.
ಹಿರಿದಾಗ ಜಗತ್ತದೊಳಗೆ ಇಂಥ ಕಾಲ ಬಂದದ, ಯಾರಿಗ ಏನ್ ಹೇಳುದದ್ರಿ?
ಹೌದು ಹೌದು. ನಾನು ಹೇಳುದಿಲ್ಲ, ಇಲ್ಲ ಸುಮ್ಮ ಆಡುದು ಅಟ್ಟೆ ಮಾಡುದು.
ಇಲ್ಲ, ಜ್ಞಾನ ಅನ್ನೋದು ನಾವು ತಿಳ್ಕೊಬೇಕಾಗ್ಯದ. ಈ ಸಂಸಾರದೊಳಗ ಏನು ಬಳಕೆ ಮಾಡ್ಬೇಕು, ಎಂತ ಮಹಾತ್ಮರು ಕೂಡ ದೋಸ್ತಿ ಮಾಡ್ಬೇಕು, ನಾವು ಹೆಂಗ ಇರ್ಬೇಕು ಅನ್ನೋದು ಈ ಜಗತ್ತದಲ್ಲಿ ತಿಳ್ಕೊಂಡು ನಡೀತದ.
ಹೌದು. ಹಾ ಹಾ ಹೌದು.
ಇದ್ರ ಬಿಟ್ಟು ಮತ್ತೊಂದಿಲ್ಲ. ನಿನಗ ಐಶ್ವರ್ಯ ಸಾಕಾಗಟ್ಟು ಇರಬಹುದು.
ಹಾ ಹಾ
ಇದು ಸತ್ಯದ ದುಡ್ಡು ಶಂಬೋರ್ ಗಳಿಸ್ರಿ, ಸತ್ಯದ್ದು.
ಹಾ ಹೌದು.
ಅಸತ್ಯದು ಒಂದು ಕೋಟಿ ಗಳಿಸ್ಬ್ಯಾಡ್ರಿ, ಅದು ಎದಕ್ಕೂ ಬಾರ್ದಾಗ್ತದ.
ಹಾ ಹಾ ಹೌದು ಹೌದು.
ಇದು ನಿಮ್ ತಲೆಯಾಗಿರ್ಲಿ ಯಾವಾಗ.
ಖರೆ ಅದಲ್ರಿ.
ಹಂಗ ಯಾವಾಗಾನು ಸಾಧು ಸಂತರು ಮಹಾತ್ಮರ ಮ್ಯಾಗ ನಿಮ್ಮ ಪ್ರೇಮ ಇರ್ಲಿ. ನಿಮ್ಮಲ್ಲಿ ಒಬ್ಬರು ದೊಡ್ಡ ವ್ಯಕ್ತಿ ಆಗ್ಯಾರ, ನಮ್ಮ ರೇವಣ ಸಿದ್ಧ ಕಾಕ ಅವರು.
ಹಾ ಹಾ
ಅವರಲ್ಲಿ ಬಹಳ ದೊಡ್ಡ ದಿವ್ಯ ಜ್ಞಾನ ಅದ, ಅವರಲ್ಲಿ ದೊಡ್ಡ ಶಕ್ತಿ ಅದ.
ಅವ್ರಿಗೆಲ್ಲಾರಿಗೂ ನೆದರಿಡ್ರಿ. ಯಾಕ ಕೇಳ್ರಿ, ಅವ್ರು ಗುಡದಾಗಿರ್ತಾರೆ, ನಿಮ್ಮ ಊರಿಗೆ ಬಹಳ ದೊಡ್ಡವ್ರ ಅದಾರ, ಅವ್ರ ತಾಕತ್ ನಿಮ್ಗೆ ಗೊತ್ತಾದ ಇಲ್ಲಿ ಯಾರಿಗೂ ನಮಗ್ ಗೊತ್ತಾಗ್ತದ.
ಹೆಂಗ?
ಹೂವಿನ ವಾಸ ಹೂವಿಗೆ ಗೊತ್ತಾಗೋದಿಲ್ಲ,
ಗಿಡದಾಗ ಅಲ್ಲಿ ಅಲ್ಲಿ
ಆ ಹೂವಿನ ವಾಸ ಆ ಗಿಡಕ್ಕೆ ಗೊತ್ತಾಗೋದಿಲ್ಲ.
ಹಾ,
ಯಾಕ್ರಿ ಗಿಡಕ್ಕೆ ಗೊತ್ತಾಗೋದಿಲ್ಲ, ಇನ್ನೊಬ್ರಿಗೆ ಗೊತ್ತಾಗ್ತದ ಹೂವಿನ ವಾಸ,
ಎಷ್ಟು ದೂರಿಂದ ಹೈದ್ರ ಬೀಜಾರ ವಾಸ ಹೊಡಿತದೆ.
ವಾಸ ಬಡಿತದ.
ಹೌದು
ಹಂಗ ಅದಕ್ಕೆ ತಾವೆಲ್ಲರೂ ಅದರ ವಾಸ ತೋಬೇಕಾದ್ರೆ ತಮ್ಮಲ್ಲಿ ಭಕ್ತಿ ಬೇಕು, ತಮ್ಮಲ್ಲಿ ಜ್ಞಾನ ಬೇಕು.
ಹೌದು ಹೌದು
ಅಂತವ್ರ ಮಹಾತ್ಮರದಾರ, ಅವರ ಆಶೀರ್ವಾದದ ರೂಪದಿಂದ ನಿಮ್ಮನ್ನು ನಿಮ್ಮ ಗುಡ್ಡಕ್ಕೆ ನಾವು ಸದಾ ಬರ್ತೇವೆ.
ಹೌದಲ್ಲ, ಬರ್ತೀರಿ ಖರೆ, ಏನ್ ಪುಕಟ್ ಬರ್ತೀರಿ ತೋರಿ.
ಅದಕ್ಕ ಏ ಪುಕಾಟ ಬರುದು ಹೇಳಬೇಡ.
ಮತ್ತ
ಇವ್ರು ಗೌಳೂರಿಗೆ ಅವ್ರು ಏನು ಹತ್ತು ಸಾವಿರ ಕೊಟ್ಟಾರು, ಇಪ್ಪತ್ತು ಸಾವಿರ ಕೊಟ್ಟಾರ.
ಹಾ, ಬಿಟ್ರೆ ಮೂವತ್ತು ತೋತಿರಿ ನೀವು.
ಖರೆ ಈಗಿದು ಕಲಿ ಈಗ, ಇದಕ್ಕಿಂತ ಹಿಂದಿದ್ರ ಹತ್ತು ಪಟ್ಟು ಕೊಟ್ಟವ್ರು ಅದಾರ ಈ ಸತ್ಯ ಸಂಘಕ್ಕ.
ಹಾ, ಹತ್ತು ಪಟ್ಟ
ಇದ್ರ ಹತ್ತು ಪಟ್ಟು ಕೊಟ್ರ ಅವ್ರಟ್ಟಿ ಇವ್ರು ಕೊಡಲ್ಲ.
ಯಾರು ಕೊಟ್ಟಾರ್ರಿ?
ಇದೇ ರಾಮಾಯಣದಲ್ಲಿ ಜನಕರಾಜ ಪುರಾಣ ಹಚ್ತಿದ್ದ.
ಹಾ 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 ಹಾ
ಎಲ್ಲಿ? ತನ್ನ ರಾಜವಾಡ್ಯದಲ್ಲಿ ಜನಕರಾಜ ಪುರಾಣ ಹಚ್ಚಿದ್ರ ಪುರಾಣ ಹೇಳವನಿಗೆ ಬುಟ್ಟಿಗಟ್ಲೆ ರೊಕ್ಕ.
ಹಾ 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 ಯಾರು ಹೇಳ್ತಿದ್ರು ಪುರಾಣ?
ಯಾಜ್ಞವಾಲಿಕರು ಪುರಾಣ ಯಾಜ್ಞವಾಲಿಕರು ಹೇಳಿದ್ರೆ ಮುಗಿದ ಬಳಕ ಬುಟ್ಟಿಗಟ್ಲೆ ಮುತ್ತು ರತ್ನ ಕೊಡ್ತಿದ್ದ.
ಹಾ ಹಾ ಅಂದ್ರೆ ಇನ್ನ ಹೆಚ್ಚು ಕೊಡ್ರಿ ಅನ್ನಂಗ ನೀವು
ಅಲ್ಲೋ ಒಂದು ಕೂಡ ಅಂತ ಹೇಳವ್ರಿಗೆ ನಮ್ಮ ಗಳೂರಿಗೆ ಅವ್ರಿಗೆ ಒಂದೇ ಕೊಡ್ರಪ್ಪ ನಮಗ್ ಬಾಳ ಅವ್ರ ಬುಟ್ಟಿಗಟ್ಲೆ ಕೊಟ್ರ.
ರತ್ನ ಆಗಾಳೆ ಒಂದೇ ಇದ್ದದು ಬಿದ್ದು ಚೂರಾಗ್ಯದ, ಎಲ್ಲಿ ಕೊಡುದಿಲ್ಲ.
ಅದಕ್ಕೆ ನೋಡ್ಲಕ್ ಸಿಗುದಿಲ್ಲ ಈಗ.
ಹೌದೌದು
ಅವಾಗ ಕೊಟ್ಟಾರ ಅಂತ ಹೇಳಿ ಈಗಲೂ ಕೊಡ್ತಾರ.
ಹೌದು ಹೌದು.
ಈ ಭಗವಂತನ ಸೇವಾಕ ಎಟ್ಟು ಕೊಟ್ರು ಕಮ್ಮದ.
ಹಾ ಹಾ
ನೀವು ಎಟ್ ತಗೊಂಡಟ್ಟಿ ತಗೋಬೇಕು.
ಯಾಕ್ರಿ?
ಹದ್ನಾರು ತಗೊಂಡ್ರಿ ಅಂದ್ರೆ ಆಗ ಹೆಂಗ್ ಬಿತ್ತು ನೋಡ್, ಹಂಗ್ ಬಿದ್ದೆ ಹೋತಾವ್.
ಇಲ್ಲ, ಅಡ್ನಾಡಲ್ ಅಡ್ನಾಡಲ್ಲಿ ಇಲ್ಲ, ನಮ್ಗ್ ದಕ್ಕಟ್ಟೆ ತೋತೇವ್ ತೋರಿ ನಾವು.
ಯಾಕ್ರಿ? ಹಾ, ಅದಕ್ಕೆ ಜಗತ್ತದಲ್ಲಿ ಬಸವಣ್ಣನವ್ರು ನೋಡ್ರಿ, ಅವರು ದುಡಿದು ಇನ್ನೊಬ್ಬರಿಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿಗೆ
ಅರವತ್ತ್ ಮೂರು ಮಂದಿ ಪುರಾತನರಿಗೆ
ದಾಸೋಗ ಊಟ ಮಾಡ್ಯಾರ ಅವ್ರು ಮತ್ತೊಬ್ಬರಲ್ಲಿ ದುಡಿದು.
ಹಾ ಹಾ ಆ ಬಸವಣ್ಣನ ಕಡೆ ಬಾಳ ಹೋಗ್ಬ್ಯಾಡ್ರಿ ನೀವು, ಇಲ್ಲೇ ಸುತ್ತ ಹಾಕ್ರಿ ರಾವಣ.
ಇರ್ಲಿ ಬಿಡು, ಈಗ ಟೈಮ್ ಈಗ ಆಫೀಸ್ ಸೂಟಿ ಆಗೋ ಕಾಲ
ಏ ಇನ್ನ ಸೋಟಿಲ್ಲ, ಇನ್ನ ಭಾರ ರಾಶಿ ಅದ್ ಸುಮ್ಮ ಹೊಡ್ರಿ ನೀವು.
ಇದು ಹೆಂಗ ಆಗ್ತದ? ಒಂದ್ ಉದಾಹರಣೆ ಹಾಡ್ತಾರೆ.
ಹ್ಮ್
ನೂಲಿ ಚೆನ್ನಯ್ಯ ನಾರ್ ನೆನಕಿ ಹಗ್ಗ ಮಾಡ್ತಿದತ್ತ.
ನಾರ ನಾರ ಅಂದ್ರೆ ಏನ್ರಿ?
ಹಾ, ಏ ನಾರ್ ನಿನ್ ಗೊತ್ತಿಲ್ಲ, ನೀ ನಾರ್ ಅವ್ರಿಗೆ ಗೊತ್ತ, ಹಿರಿಯರ್ ಪಟಗಾರಿ ಪಟಗಾದ ಮಂದಿ. ಯಾಕ್ರಿ ಹಗ್ಗ ಮಾಡ್ತಾರ?
ಏನ್ ಮಾಡ್ತದ್ರಿ ಅದು?
ಪುಂಡಿ ನಾರ, ಸುಮ್ಮನೆ ಸೆಣಬಿನ ನಾರ, ಕಲ್ನಾರ, ಇವ್ ನೆನಕಿ ನೂಲಿ ಚೆನ್ನಾಗಿ ಹಗ್ಗ ಮಾಡ್ತಿದ್ದ.
ನಮ್ಗ ಅದೇನ್ ಗೊತ್ತಿಲ್ರಿ, ಅಂಗಡ್ಯಾಗ ಹೋಗೋಣ ನೂಲಿಂದ ಹಾಕಿ ಕೊಡ್ತಾರ ತೊಗೊಂಡ್ ಬರುದು.
ಮತ್ತೆ ಇದು ಕಂಪ್ಯೂಟರ್ಗೆ ಆದ ನೋಡಿ, ನೀವು ಆ ಕಡೆ ಹೋಗೋರು ನೀವು.
ಮತ್ ಇವ್ ನಾರ ಪೀರ ನಾವು ನೋಡೇ ಇಲ್ಲ, ಏನ್ ಹೇಳುದು?
ಅದಕ್ಕಲ್ಲೇ ಈಗಿನ ಮಂದಿ ತಿಳಿಸಿ ಹೇಳುದ.
ಹೇಳ್ರಿ ಹೇಳ್ರಿ.
ಆ ನೂಲಿ ಚೆನ್ನಾಗಿ ಹಗ್ಗ ಮಾಡ್ತಿದ್ದ, ನಾರ್ ನೆನೆಕಿ ತಗ ತೆಗದ್ ಮಾಡ್ತಿದ್ದ. ಕೊಳ್ಳನ ನಿಂಗಿ ಉಚ್ಚಿ ನೀರ್ನಾಗ ಬಿತ್ತು, ನೀರ್ನಾಗ ಬಿತ್ತು.
ಆ ನಾರ್ ನೆನಕು ನೀರಾಗ
ಹುಡುಕ್ಯಾಡ್ದವ, ಆಡ್ಸದ ಮೂರು ತಾಸು ಕೈ ಆಡ್ಸದ ಲಿಂಗನೇ ಸಿಗಲ್ಲ.
ಕೈ ಆಡ್ಸದ ನೀರಾಗ, ಮತ್ ನೀರೆಲ್ಲ ಹಚ್ಚಗಾಗಿರ್ತವೆ, ಹೆಂಗ್ ಕಾಣಿಸ್ತದ ಲಿಂಗ?
ಸಿಗಲ್ದು ಇವನಿಗೆ ಸಿಟ್ಟು ಬತ್ತು.
ಹಾ ಹಾ
ಇನ್ನು ಈ ನಿಂಗೆ ತಗೋಬಾರ್ದು, ಕಟ್ಕೋಬಾರ್ದು ಅಂತೇಳಿ ಹಗ್ಗ ನಾರ್ ತೊಗೊಂಡು ಅಂಟವ.
ಹಾ ಹಾ ಹಾ
ಇನ್ ಹ್ಯಾಂಗ ಮಾಡ್ಲಂತ ಹೇಳಿ ಅದು ಲಿಂಗ ಏನ್ ಮಾಡ್ತ ನೀರಂದು ಮನುಷ್ಯನ ರೂಪ ತೋಟ ಅವನು ಬೆನ್ ಹತ್ತು.
ಹ್ಮ್ ಹಾ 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 ಬಿಟ್ಟು ಹೊಂಟಾನ ನನಗೆ ಮಾಯಾಗ.
ನೂಲಿ ಚೆನ್ನೈನ ಬೆನ್ ಹತ್ತು. ಹಾ, ನನಗ್ ಬಿಟ್ಟು ಹೋತಾನ. ಈ ನೀರ್ನಾಗ ದಿನ ಪೂಜೆ ನಡೀತಿತ್ತು, ಈ ನಾರ್ ಕೊಳ್ತು ನಾರಿನ ನೀರ್ನಾಗ ಬಿದ್ದ, ನನಗ್ಯಾರು ಪೂಜೆ ಬಿಟ್ಟು ಹೋಗೋಣ.
ನಾನು ಪೂಜೆ ಯಾರು ಮಾಡೋರು?
ಇದು ಮನುಷ್ಯ ರೂಪ ತಗೊಂಡು ಬೆನ್ನತ್ತು.
ಹೌದು, ನೂಲಿ ಚೆನ್ನೈನ ಬೆನ್ನ.
ಆ ಬೆನ್ನತ್ತು ಅಂದ. ನನ್ನ ಕಟ್ಗೋರಿ ಕೊಳ್ಳಾಗ ಅಂದವ.
ನಾ ಬಂದಿದ್ರಿ ಕಟ್ಕೋರಿ,
ಕಟ್ಗೋರಿ ಅಲ್ಲಿ ಹುಡುಕಿರಿ ಸಿಕ್ಕಿಲ್ಲ ಖರೆ, ನಾನೇ ಬಂದಿ ಕಟ್ಗೋರಿನ, ನಿನಗ್ ಬೀಳಕ್ ತಿಳಿಲಿಲ್ಲ ನನ್ನ,
ಈಗ ನಾನೇ ಬಂದಿದ್ದಲ್ಲ. ಹಾ, ಬೆಳ್ಳಕ್ ತಿಳಿಲಿಲ್ಲ ನೀನು.
ನಿನಗ್ ಬೀಳಕ್ ತಿಳಿಲಿಲ್ಲ, ಮೂರ್ ತಾಸು ಹುಡುಕ್ಯಾರ ಸಿಗ್ಲಿಲ್ಲ ಯಾಕಂತ ಕೇಳ್ದವ.
ಹೌದು ಹೌದು ಹೌದು.
ನಾ ಕಟ್ಕೊಳ್ಳಲ್ಲ ನಿನಗೆ, ನೀವ್ ಬಿದ್ದಿದೆ ಅಂದ್ರೆ ಹೋಗೇ ಬಿಡು, ನೀ ನಾನು ಕೊಳ್ಳಾಗೆ ಬ್ಯಾಡ ನೀ.
ಹಾ ಹಾ ಹೌದು, ಬ್ಯಾಡ ಬ್ಯಾಡ,
ಇದು ಬೆನ್ ಹತ್ತಿರಿ ಲಿಂಗ ದೇವ್ರ ಬೆನ್ ಹತ್ತದ ಹೊಟ್ಟೆ ಕಟ್ಕೊಳ್ಳಲ್ಲ ನೂಲಿ ಚೆನ್ನಯ್ಯ.
ಹ್ಯಾಂಗ ಮಾಡ್ಲಿಕ್ಕೆ ಹೇಳಿ. ಇವ ಹತ್ತಿದ ನಾನು.
ಆಯಿಂದ ಮಡಿವಾಳ ಮಾಚೈನ್ ಕಡೆ ಹೋದ.
ಹಾ, ನ್ಯಾಯ ತಗೊಂಡು.
ನ್ಯಾಯ ತಗೊಂಡು ನೀವ್ ಹೇಳ್ತಿರ್ಲಿ ಒಬ್ಬನ ಮಾತು ಕೇಳಿಕಂದ್ರೆ ಚೇರ್ಮನ್ಗರಿ ಕರ್ರಿ, ಅವ್ರ ಮಾತ್ರ ಕೇಳ್ತಾನೆ.
ಹೌದು ಹೌದು ಹೌದು.
ಅವ ಲಿಂಗ ದೇವರು ಮಡಿವಾಳ ಮಾಚಾಯಿ ಕರ್ಕೊಂಡ್ ಬಂದ.
ಹಾ ಹಾ
ನೂಲಿ ಚೆನ್ನಯ್ಯ ನನ್ ಕಟ್ಕೊಳ್ಳಲ್ಲಾಗ್ಯಾನ, ತಪ್ಪಾಗ್ಯದ ಕಟ್ಕೋ ಅಂತ ಹೇಳ್ರಿ.
ನನ್ ಕಡೆ ಒಂದ್ ಜರ ತಪ್ಪಾಗ್ಯದ, ನೀವ್ ಏನ್ರ ಹೇಳ್ರಿ, ನಿಮ್ ಮಾತು ಕೇಳಪ್ಲೆ ಹಂಗ.
ಅವಾಗ ಅವ ಕಟ್ಕೊಂಡು ಒಸಿಲದಿಂದ ನೂಲಿ ಚೆನ್ನಯ್ಯನ ಮನೆಗೆ ಬಂದ್ರು.
ಹೌದು,
ಆ ಏ ಕಟ್ಕೋರೋ ನೂಲಿ ಚೆನ್ನಯ್ಯ, ನೀ ಬಹಳ ದೊಡ್ಡವಾಗಿ ಬಂದ್ಯಾನು.
ಮಡಿವಾಳ ಮಾಚಾಯಿಗತ್ತಾನ
ಆ ಮಡಿವಾಳ ಮಾಚಾಯಿ ಹೇಳ್ತಾನ ನೂಲಿ ಚೆನ್ನಯ್ಯ, ಅವ ಯಾಕೆ ಬಿದ್ದಪ್ಪ?
ವಸೀಲ್ ತೊಗೊಂಡ್ ಬಂದಿದೆ ನೀ.
ಮೂರ್ ತಾಸು ಹುಡುಕಿದ, ಯಾಕೆ ಸಿಗ್ಲಿಲ್ಲಪ್ಪ?
ಈಗ ಈಗ ಬಂದ್ರ ನಾರೇ ಮೊದಲು ಕಟ್ಕೊಳಲ್ಲ.
ನಾ ಕಟ್ಕೊಳ ನೋಡು. ಹಿಂಗ ವಾದ ನಡೀತು. ಅವಾಗ ಮಡಿವಾಳ ಮಾಚಾಯ ಅಂದತ್ತ, ಏ ಕಟ್ಕೊಳಿಕ್ ಬಿಡು, ನಿನ್ನ ಮನ್ಯಾಗ ದಂಧಾ ಕರೆ ಹಚ್ಚಿ ಇವನಿಗೆ ಅಂದತ್ತ.
ಹೌದು, ಹಾ, ಸುಮ್ಮನೆ ನೀನು ಸಂಗಾಟಾರ ಇರ್ಲಿ ದುಡ್ಕೋತು,
ನಿನ್ನ ಕೈಯಾಗ ದಗದ್ ಹಚ್ಚು, ಯಾನ್ ದಗದ್ ಹಚ್ಚಿರಿ ಇವನಿಗೆ? ನೀ ನನ್ನ ಹಗ್ಗ ಮಾಡುದು ಬೈದು ಮಜಾರ್ಕ್ ಮಾರವ, ಮತ್ ಇವನಿಗೆ ಯಾನ್ ಹಚ್ಚಿರಿ?
ನಾರೇ ಹಗ್ಗ ಮಾರು ಡ್ಯೂಟಿ ಅದ.
ಅವೇ ಹಗ್ಗ ಅವ್ನ ತಲೆ ಮೇಲೆ ಹೊರಿಸಿ ಮಾರ ಕಳ್ಸಮ್ಮ.
ಹಾ, ದುಡಿತ ತಾನೇ ಹೋಗಿ ಮಾರ್ಕೊಂಡ್ ಬರ್ತದ.
ಹಗ್ಗ ಏನ್ ಮಾಡ್ತೀನಿ, ಇನ್ನ ಅಕ್ಕಲ್ ಕೊಡ ಸಂತಿ ಕಳ್ಸಿ ಎಲ್ಲ ತಲೆ ಮ್ಯಾಗ ಹೊರಿಸಿ,
ನೀ ಹೇಳ್ದಟ್ಟಕ್ ಮಾರ್ಕೊಂಡ್ ಬರ್ತಾನ.
ನೀ ಎಟ್ ಹೇಳ್ತೇವ ಅಟ್ಟಕ್ ಮಾರ್ಕೊಂಡ್ ಬರ್ತಾನ. ಅದು ಅವ್ರಿಗೆ ದಂಧ ಮಾಡ್ತೀನತ್ತಾನ.
ಹೌದು ಹೌದು, ಮಾಡ್.
ಯಾಕಾಗಲ್ಲ ನಾನು ಇದು ಮಾಡೋ ಇದು ಮಾಡಿ ಎಲ್ಲ ಹಗ್ಗ ಮಾಡ್ದ, ಗಂಟು ಕಟ್ಟದ, ಅವನು ಯಾರು ಲಿಂಗ ದೇವ್ರ ತಲೆ ಮ್ಯಾಗ ಹೊರಸದ.
ಹೌದು,
ಯಾರು ನೂಲಿ ಚೆನ್ನ ರೂಪಾಯಿಗೆ ಒಂದು ಮಾರ್ಕೊಂಡ್ ಬಾ ನೋಡು ಅಕ್ಕಲ್ ಕೊಡ ಸಂತಿಗಳು
ಹಾ, ಹತ್ತು ಮಣ ಒಟ್ಟಿಗೆ ಮಾರ್ಕೊಂಡ್ ಬರ್ಬೇಕು.
ಬರ್ಬೇಕು.
ಮತ್ ನಾಳೆಗೆ ಹಚ್ಕೊಟ್ಟವ್ ನೀನ.
ಇವ ಹಗ್ಗ ತೊಯ್ದು ಒಯ್ದು ಇಟ್ಕೊಂಡು ಕೂತ ಇಟ್ಕೊಂಡು ಕೂತ ಮಂದಿ ಬರೋರು ರೂಪಾಯಿಗೊಂದು ರೂಪಾಯಿಗೊಂದು ಕೊಟ್ಟು ಬಿಟ್ಟಾವ.
ನೋಡ್ ನೋಡೋಟಿಗೆ ಖುಲ್ಲನೆ ಬಂಡಲ.
ಮತ್ತೆಲ್ಲ ರೊಕ್ಕ ತಂದು ಕೊಡ. ಹಿಂಗ ನಡೀತು. ಒಂದು ದಿನ ಈ ಲಿಂಗ ದೇವ್ರ ವಿಚಾರ ಮಾಡ್ದತ್ತ,
ಬಹಳ ದಿನ ಮಾರ್ಕೋತ ಹೋದ ಹಿಂಗ.
ಹಿಂಗೆ ಎಷ್ಟ್ ದಿನ ಮಾರುದಿನ ಇವು ರೊಕ್ಕಿಗೆ ಭಕ್ಕಳು ರೊಕ್ಕ ಹೆಗಬೇಕು. ಒಂದ್ ರೂಪಾಯಿ ಬಿಟ್ಟು ಇವಕ್ಕ ಐವತ್ತು ರೂಪಾಯಿಗೆ ಒಂದ್ ಹಗ್ಗ ಮಾರ್ಬೇಕು.
ಹಾ ಹಾ ಮಕ್ಕಳೊಟ್ಟು ಫೈದೆ ಮಾಡಪ್ಲೆ ರೊಕ್ಕ.
ಫಾಯ್ದೆ ಮಾಡ್ದಂದ್ರ ನನಗೆ ಬಹುತೇಕ ಕೊಳ್ಳ ಕಟ್ಕೊಳಂಗ್ ಕಾಣಿಸ್ತಾ ನೀವು
ನೂಲಿ ಚೆನ್ನಯ್ಯ.
ಅಂದು ಇವಾಗ ಹಗ್ಗ ತಗೊಂಡ್ ಹೋಗಿ ಅಕ್ಕಲ್ ಕೊಡದಾಗ ಹಿಂಗಂದತ್ತ, ಏ ನಿನ್ನಿ ವ್ಯಾಪಾರಿದಿಂದಿಲ್ಲ,
ಹಾ, ನಿನ್ನೆ ಹಕ್ಕೆ ಬೇರೆ, ಇವತ್ತಿನ ಹಕ್ಕೆ ಬೇರೆ.
ಪನ್ನಾಸ್ ರೂಪಾಯಿಗೆ ಒಂದ್ ಹಗ್ಗ.
ಬಹಳ ಟಿಕಾವ್ ಬರ್ತಾವ ಇವು ಹಕ್ಕೀಗ.
ಹಿಂಗ ಅನ್ಕೋತ ಕೂತ ಮಂದಿ ತೋಳತ್ರ ಅದನ್ನು.
ಒಂದೊಂದು ರೂಪಾಯಿಗೆ ಒಂದು.
ಒಂದ್ ರೂಪಾಯಿ ಹಗ್ಗ ಪನ್ನಾಸ್ ರೂಪಾಯಿಗೆ ಒಂದ್ ಮಾರ್ತು.
ಹಾ ಹಾ ದಿನದ ಇಟ್ಟಿ ಆಗು.
ಎಷ್ಟು ರೊಕ್ಕ ಅದು ರೀ? ಎಷ್ಟೇ ರೊಕ್ಕ ಕುಡ್ದು ಎಷ್ಟು ರೊಕ್ಕ ಗಂಟು ಕಟ್ಕೊಂಡು ಬಂದ. ಬಂದ್ ಹೇಳ್ದ ನೂಲಿ ಚೆನ್ನಾಗಿ, ಯಪ್ಪ ಇಂದ ರೊಕ್ಕ ಬಹಳ ತಂದಿನಂದವ,
ನೀ ದಿನ ಒಂದ್ ರೂಪಾಯಿಗೆ ಒಂದೇ ಮಾರತೈತಿ.
ನಾ ಬಹಳ ಗಳಿಕೆ ಮಾಡ್ಕೊಂಡು ಬಂದಿದ, ನನ್ ಕಾಡಿ ನೋಡಂದ.
ನಿನ್ನರೇ ನೋಡು.
ಯಾನ್ ಮಾಡಿದ್ಯೋ ಗಳಿಕೆ ಅಂದವ.
ಹೌದು,
ಕಿದ್ ನೋಡ್ ರೊಕ್ಕ ಅಂದ. ಎಟ್ಟಕ್ಕೊಂದ್ ಮಾರಿದ?
ಪನ್ನಾಸ್ ರೂಪಾಯಿಗೆ ಒಂದು ಮಾರಿದ. ಇಂಥ ದೇವ್ರು ಬಂದಿ ನನ್ನ ಮನೆಗೆ.
ಹಂಗ
ಇಲ್ಲ ಒಂದ್ ರೂಪಾಯಿ ಬಿಟ್ಟು ನಲ್ವತ್ತೊಂಬತ್ತು ರೂಪಾಯಿ ಲಂಚ ತಿನ್ನೋದು ಕಲಿಸ್ಲಕ್ಕ ಬಂದಲ್ಲೋ ನನ್ನ ಮನೆಗೆ.
ಇದೆ ಅಂತದ್ ನೀ
ನಾ ಒಂದ್ ರೂಪಾಯಿ ಮಾರಂದ್ರ ನಲ್ವತ್ತೈದು ರೂಪಾಯಿ ನಲ್ವತ್ತೊಂಬತ್ತು ರೂಪಾಯಿ ಲಂಚ.
ಹೆಚ್ಚುವರಿ ರೊಕ್ಕ ತಂದಿದಿ ಅವ್ರ ಮನಿ ಮುರಿದು.
ಅವ್ರ ಮನಿ ಮುರಿದು ಏ ನನ್ನ ಮನ್ಯಾಗ ನಿಂಗ್ ಹಗ್ಗ ಮಾರುದು ಬೇಡ ಕಡೆಕಾಗಲ್ಲ.
ನನ್ನ ಮನ್ಯಾಗ ಮಾರಿ ತೋರಿಸ್ಬೇಡ, ಇರ್ಬೇಡ ನೀ.
ಇಂಥ ಮೋಸ ಮಾಡಿ ರೊಕ್ಕ ತರದು.
ಹೌದು ಹೌದು
ಇದು ಎಲ್ಲಾ ಗಬಾಳ ಕಟ್ಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಯ್ತತ್ರಿ ನ್ಯಾಯ.
ಹೌದು ಹೌದು.
ಎಲ್ಲಿ ಅನಬ ಶೂನ್ಯ ಮಂಟಪಕ ಅಲ್ಲಿ ಎಲ್ಲ ಲೂನಿ ಚೆನ್ನಾಗಿ ಕುಡ್ಯಾನ, ಮಡವ್ಯಾಳ ಮಾಚಾಯಿ ಕುಡ್ಯಾನ, ಕುಂಬಾರ ಗುಂಡಾಯಿ ಕುಡ್ಯಾನ.
ಪುಣ್ಯ ಮಂಟಪ ಅಲ್ಲಂ ಪ್ರಭು ಮಡಿವಾಳ ಮಾಚಾಯಿ ಕೂಡ್ಯಾನ, ದ್ವಾರಕಕ್ಕಾಯಿ ಕೂಡ್ಯಾನ.
ನೋಡ್ರಿ ಎಲ್ಲಾರು ಕೂಡಿ ನ್ಯಾಯ ಮಾಡಿ ಅವನಿಗೆ ಕೊಳ್ಳ ಕಟ್ಟಬೇಕಾದ್ರೆ ಆ ಶೂನ್ಯ ಪೀಠದ ಮ್ಯಾಗ ಬಸವಣ್ಣನವರು ಅಲ್ಲಂ ಪ್ರಭುಗಳ ಸಮ್ಮುಖದಲ್ಲಿ ನ್ಯಾಯ ಆಯ್ತು.
ಅಲ್ಲಂ ಪ್ರಭು ಗುರುಗಳು
ನೀ ನಿಂಗ ದೇವರಾಗಿ ಬೆನ್ನ ಹತ್ತದ್ದು ಸತ್ಯ, ಅವ ನಿನಗ ಹಗ್ಗ ಮಾರಿಸುದ್ದು ಸತ್ಯ, ನೀ ನ್ಯಾಯ ಮಾಡೋದು ಸತ್ಯ, ನೀ ಮಾರ್ಕೊಂಡು ಬಂದದ್ದು ಸತ್ಯ, ಈ
ಸತ್ಯ ಸತ್ಯ. ನೂಲಿ ಚೆನ್ನಯ್ಯ ನೀ ಕರೆಕ್ಟ್ ನಡೆದುದು ಸತ್ಯ.
ಸತ್ಯ. ಇನ್ನು ಕಟ್ಕೋತಂತು ಅಂತ ಹೇಳಿ ಕೇಸಿಂದ ಅವನು ಕೊಳ್ಳಾಗಿ ನಿನ್ ಕಟ್ಟದರತ್ತ. ಅದಕ್ಕೆ ಉದಾಹರಣೆಗಳನ್ನ ಇದು ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂತ ಅರವತ್ತು ಮಂದಿ ಪುರಾತನ ಒಬ್ಬೊಬ್ಬರು ಇಂತ ಕೀರ್ತಿ ಮಾಡ್ಯಾರ.
ಹೌದು ಅಂತಿಂತವ್ರದ್ದು ಹಂಗಾಗಿ ಹೋಗ್ಯದ.
ಹಂಗ ನಾವು ಅದು ತಿಳ್ ಮತ್ತ
ಕೊಳ್ಳಾಗ ಲಿಂಗ ಕಟ್ಕೊಳ್ಳೋದಾಗಿಲ್ಲ. ರಾಮಂದು ಹಂಗ ದಪ್ಪ ದಶಿ ತಪ್ಪಿರ್ಬೇಕಲ್ಲ.
ತಪ್ಪದ ಅವ್ರದ್ದು, ಎಲ್ಲಾರ್ದು ಬಹಳ ತಪ್ಪದ.
ರಾಮಂದು ಎಲ್ಲಿ ತಪ್ಪದತ್ತೀರಿ?
ಹಂಗ
ರಾಮಂದು ಹಂಗ ತಪ್ಪದ ದಶಿ. ಈ ಲಿಂಗಪ್ಪನ ಫಜಿತಿ ಆದಂಗ ಶ್ರೀರಾಮಚಂದ್ರಂದು ಎಲ್ಲಿ ಆಗ್ಯದ?
ಎಲ್ಲಿ ಆಗ್ಯಾದ, ಎಂತಿಂತ ಜಾಗನಾಗೂ ಅವ್ರದ್ದು ಆಗ್ಯಾದ.
ಎಲ್ಲಿ ಆಗ್ಯದ?
ನೀನೇ ಹೇಳ್ದೆ ನೀನು. ಹಾ, ಎಲ್ಲಿ ಯಾವ ಜಾಗನಾಗ ಆಗ್ಯದ?
ರಾಮ ಲಕ್ಷ್ಮಣರದು ಅಟ್ಟು ಫಜಿ ತೆಗ್ಯದ.
ಆಗ್ಯಾದ ಖರೆ. ವಿಷಯ ಬಹಳ ಟೈಮ್ ಥೋಡಿ ಅದ. ಹೇಳಂದ್ರ ಒಂದ್ ಐದ್ ಮಿನಿಟ್ ಹತ್ತದ. ಇಲ್ಲಿಗೆ ಒಂದ್ ಖ್ಯಾಲಿ ಹಾಡಿ ಅವ್ರಿಗೆ ಕುಡುದು. ಅದಕ್ಕ ಒಂದ್ ಖ್ಯಾಲಿ ಹಾಡಿ ಕುಡ್ರಿ.
ಆಗ್ಲಿ ಆಗ್ಲಿ.
ಅದಕ್ಕ ಯಾವ ರೀತಿಯಿಂದ ಈ ಮನುಷ್ಯ ಜನ್ಮ ಒಂದು ದಿನ ಈ ಈ ಲೋಕ ನಾವು ಬಿಡವ್ರಿದ್ದೆವು.
ಎಷ್ಟು ಹುಟ್ಟಿದ ಮನುಷ್ಯರು ನಾವುಗಳೆಲ್ಲ ಇದ್ದೇವು.
ಈ ಈ ಈ ಲೋಕ ಒಬ್ಬ ಬಿಡವ್ರಿ ಇದ್ದೆವು.
ಎಷ್ಟು ಬೇಕಾದಷ್ಟು ಗಳಿಸಿಟ್ಟಿರ್ವಿ.
ಬೇಕಾದಟ್ಟು ಗಳಿಸಿದ್ರಿ ಇದು ಲೋಕ, ಈ ಮಣ್ಣು ನಾವು ಒಮ್ಮ ಬಿಡವ್ರಿದ್ದೆವು.
ಮಾಡಿ ಮೇಲೆ ಮಾಡಿ ಕಟ್ಲಿ, ಮನಿ ಮುಂದ್ ಗಾಡಿ ತರ್ಲಿ, ಬ್ಯಾಂಕ್ನಾಗ ಎಪ್ಪಡಿ ಇರ್ಲಿ.
ಬೇಕಾದ ತರ್ಲಿ ಒಂದು ದಿನ ಬಿಡುದ ಅಂತ ಹೇಳಿ ಶರಣರು ಹೇಳ್ಕೊತ ಬಂದಾರೆ.
ಹೌದು, ಅನಂತದು.
ಹೆಂಗ ಬಿಡುದದ ಅವನ ಅಪ್ಪಣಿ ಆಯ್ತಂದ್ರೆ ಇಲ್ಲಿ ಹೆಂಗ ಹೋಗುದದ.
ಏ ಒಳ್ಳೆ ಹೇಳ್ರಿಲ್ಲ.
ಅನಂತದ ಒಂದು ನಾಲ್ಕು ನುಡಿ ಖ್ಯಾಲಿ ಹಾಡುದು.
ಆಗ್ಲಿ ಆಗ್ಲಿ ಆಗ್ಲಿ.